ಒಂದು ಅನುಭವವನ್ನು ಹಂಚಿಕೊಂಡಿರುವಂತಹ ಮಿರ್ಜಿ ಗ್ರಾಮದ ಸದ್ಭಕ್ತರಾಗಿರುವಂತಹ ಕಲ್ಲವಕ್ಕ ಅವರಿಗೆ ಎಲ್ಲ ಭಕ್ತ ಕುಲಕೋಟಿ ವತಿಯಿಂದ ಮತ್ತೊಮ್ಮೆ ತುಂಬು ಹೃದಯದ ಒಂದು ಅಭಿನಂದನೆಯನ್ನ ಸಲ್ಲಿಸೋಣ. ಧನ್ಯವಾದಗಳು. ಈ ಒಂದು ದೃಶ್ಯವನ್ನ ಮಾಡಿ ತೋರಿಸಿ ತಮ್ಮೆಲ್ಲರಿಗೂ ಕೂಡ ಒಂದು ಭಕ್ತಿಯ ಸುಧೆಯನ್ನ ಉಣಬಡಿಸಿರುವಂತಹ ಸದ್ಭಕ್ತರಿಗೆ ಧನ್ಯವಾದಗಳು. ಈಗ ಅನುಭವ ಕಾರ್ಯಕ್ರಮ. ರಮೇಶ್ ಬಿಜ್ಜರಗಿ ಸಾಕಿನ ಕಪ್ಪಲಗುದ್ದಿ ಬಂದು ಅನುಭವವನ್ನ ಹಂಚ್ಕೋಬೇಕಂತ ಹೇಳಿ ಕೇಳ್ಕೊತಾ ಇದ್ದೀನಿ. ರಮೇಶ್ ಬಿಜ್ಜರಗಿ ಸಾಕಿನ ಕಪ್ಪಲಗುದ್ದಿ. ಮುಂದಿನದಾಗಿ ಹೆಜ್ಜೆಯನ್ನ ಹಾಕುವಂತ ಮಕ್ಕಳು ತಯಾರಿಲಿರ್ಬೇಕು. ತಮ್ಮ ಹೆಜ್ಜೆಯನ್ನ ಹಾಕುವಂತ ಹಾಡನ್ನ ಕೊಡ್ಬೇಕು.
ಅಪ್ಪಾಗ ಮನೆಗೆ ನಮಸ್ಕಾರ. ನಾವು ರಾಯಬಾಗ ತಾಲೂಕು ಕಪ್ಪಲಗುದ್ದಿ ಅವ್ರು ಇಲ್ಲೇ.